ಡೀಟೇಲ್ಸ್.
ಫಸ್ಟ್ ಇದು ರೆಸ್ಕ್ಯೂ ಆಪರೇಷನ್ ಅಲ್ಲಿ ಉಳಿದಿರುವುದು ಹೇಳಿದ್ವಿ.
ಹ್ಞೂ.
ಸೊ ಈಗ ಎಸ್ ಪಿ ಅವರು ಹೇಳಿದ್ದಾರೆ ಹೇಗೆ ಮಗುವನ್ನು ನಾವು ರೀಚ್ ಮಾಡಿದ್ವಿ ಅಂತ ಹೇಳಿ. ಸೊ ಇಷ್ಟು ಟೈಮ್ ಸತತವಾಗಿ ನಾನು ಆಲ್ರೆಡಿ ಹೇಳಿದಾಗಲೇ ಮಗುವಿನ ಒಂದು ಆರೋಗ್ಯ ಸ್ಥಿತಿಯನ್ನು ನಮ್ಮ ವೈದ್ಯರು ಕರೆಕ್ಟಾಗಿ ನೋಡ್ಕೊಳ್ತಾ ಇದ್ರು. ಈವನ್ ಕೆಳಗಡೆ ಕೂಡ ಒಬ್ಬ ವೈದ್ಯರು ಹೋಗಿ ಟ್ರೆಂಚ್ ಒಳಗಡೆ ಹೋಗಿ ಆ ಮಗುವನ್ನು ಆಕ್ಸೆಸ್ ಮಾಡಿ ಅದಕ್ಕೆ ಆಕ್ಸಿಜನ್ ಬೇಕಾ ಅಥವಾ ಬೇರೆ ಏನಾದರೂ ಅವಶ್ಯಕತೆ ಇದೆ ಅಂತ ನೋಡ್ತಾ ಇದ್ರು ಸತತವಾಗಿ. ಮತ್ತೆ ನಾವು ಆಲ್ರೆಡಿ ನೈಟೇ ಹೇಳಿ ಬಿಟ್ಟಿದ್ದೀವಿ, ನಾನು ಡೈರೆಕ್ಷನ್ ಕೊಟ್ಟಿದ್ದೀನಿ, ನಮ್ಮ ಸಿ ಒ ಸಾಹೇಬರು ಡೈರೆಕ್ಷನ್ ಕೊಟ್ಟಿದ್ದಾರೆ ಏನೇನೆಲ್ಲ ಅವಶ್ಯಕತೆ ಇದೆ. ಆದರೆ ಲೈಕ್ ಮೆಡಿಸಿನ್ಸ್ ಇರಲಿ, ಮೆಷಿನರಿ ಇರಲಿ, ಎಕ್ವಿಪ್ಮೆಂಟ್ ಇರಲಿ, ಏನಿರಲು ಆನ್ the spot ಇರಬೇಕು. Not only one ambulance, ಎರಡು ambulance with all advanced facilities ಅಲ್ಲಿ ನಿಲ್ಲಬೇಕು ಅಂತ ನಾವು ಹೇಳಿದ್ದೀವಿ. ಸೊ ಟಿ ಡಿ ಎಚ್ ಅವರು ಕೂಡ ಅಲ್ಲಿ ಬಂದಿದ್ರು, ಸ್ಪಾಟ್ಗೆ ಬಂದು ಅವರು ಕೂಡ ಫುಲ್ ಟೈಮ್ ಇದ್ರು. ಅಲ್ಲಿ ಇರುವ ಟಿ ಎಚ್ ಮತ್ತು ಅವರ ತಂಡ ತುಂಬಾ ಒಳ್ಳೆ ಕೆಲಸ ಮಾಡಿದ್ರು. ಸೊ ನಾವು ಅಲ್ಲಿ ಬೇಕಾಗಿರುವ ವ್ಯವಸ್ಥೆಗಳನ್ನು ಮಾಡಿಕೊಂಡ ಮೇಲೆ ಮಗುವನ್ನು ಫಸ್ಟ್ ಮೇಲೆ ನಾವು ಆ, ತಗೊಂಡು ಬಂದ ಮೇಲೆ ಅಲ್ಲಿಯೇ ನಾವು ಫಸ್ಟ್ ಏಡ್ ಮಾಡೋದನ್ನ ನೋಡಿದ್ರೆ ಅಲ್ಲಿ ಅನ್ಕಂಟ್ರೋಲಬಲ್ ಕ್ರೌಡ್ ಇತ್ತು. ಸೊ ಆದ್ರಿಂದ ನಾವು ಲೇಟ್ ಆಗಬಹುದು ಮತ್ತೆ ಕ್ರೌಡ್ ನುಗ್ಗುವ ಸಾಧ್ಯತೆ ಇದೆ ಅಂತ ಹೇಳಿ ಆಂಬುಲೆನ್ಸ್ ಅಲ್ಲಿ ನಾವು ಫಸ್ಟ್ ಏಡ್ ಮಾಡಿಕೊಂಡು ಹೋದ್ರೆ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಆಂಬುಲೆನ್ಸ್ ಅಲ್ಲಿ ಫಸ್ಟ್ ಏಡ್ ಮಾಡಿದ್ವಿ. ಮತ್ತು ಪ್ರಿಲಿಮಿನರಿ ಏನೇನೆಲ್ಲ ಟೆಸ್ಟ್ ಮಾಡಬೇಕು, ಆದ್ರೆ ಹೈಪೋಗ್ಲೈಮಿಸಿಯಾ, ಗ್ಲೈಸೀಮಿಯಾ ಆಗಿದೆಯಾ ಅಥವಾ ಲೈಕ್ ಇಂಜುರೀಸ್ ಇದ, ಸೈನಸಸ್ ಇದ, ಫ್ರಾಕ್ಚರ್ಸ್ ಇದ, ಇದೆಲ್ಲ ಕೂಡ ನಾವು ಆಂಬುಲೆನ್ಸ್ ಅಲ್ಲಿ ನಾವು ಚೆಕ್ ಮಾಡಿಕೊಂಡು ಹೋಗಿದ್ವಿ ವಿತ್ ಇನ್ ಟೂ ತ್ರೀ ಮಿನಿಟ್ಸ್. ಯಾಕಂದ್ರೆ ನಾನು, ಎಸ್ ಪಿ ಅವರು, ಸಿ ಅವರು, ಎಂಟೈರ್ ತಂಡ ಕೂಡ ಮಗುವನ್ನು ಎಸ್ಕಾರ್ಟ್ ಮಾಡಿಕೊಂಡು ಇಂಡಿ ತಾಲೂಕು ಹಾಸ್ಪಿಟಲ್ ಹೋಗುವ ಸಂದರ್ಭದಲ್ಲಿ ಆ, ನಾವು ಕೂಡ ಕೇಳಿದ್ವಿ within two three minutes T H ಅವರಿಗೆ ಏನಾದರೂ ಸೀರಿಯಸ್ ಇಶ್ಯೂಸ್ ಇದ್ದಾನೆ, ಇಲ್ಲ ಕಂಪ್ಲೀಟ್ಲಿ ಆಲ್ ರೈಟ್ ಅಂತ ಹೇಳಿದ್ರು. ಮತ್ತೆ ಇಂಡಿ ತಾಲೂಕು ಹಾಸ್ಪಿಟಲ್ ಅಲ್ಲಿ ನಾವು ದಾಖಲೆ ಮಾಡಿ ಅಲ್ಲಿ ಕೂಡ ತಪಾಸಣೆಗಳು ಮಾಡಿದೀವಿ. ಸೊ ವರಿ ಮಾಡಿಕೊಳ್ಳುವ ರೀತಿ ಯಾವುದೂ ಇಲ್ಲ. ಸ್ವಲ್ಪ ಅಬ್ರೇಷನ್ಸ್ ಈ ಒಂದು ಶೋಲ್ಡರ್ ಅಲ್ಲೇ ಇದೆ, ಅದು ಬಿಟ್ರೆ ಬೇರೆ ಏನೂ ಇಲ್ಲ ಅಂತ ಹೇಳಿದ್ರು. ಮತ್ತೆ ಸ್ವಲ್ಪ ಟೂ ತ್ರೀ ಅವರ್ಸ್ ಕೂಡ ಇಲ್ಲ, ವಿತ್ ಇನ್ ಟೂ ಅವರ್ಸ್ ನಾವೇನ್ ಮಾಡಿದ್ವಿ. ಫರ್ದರ್ ಏನಾದ್ರು super speciality, C T scan, spine scan ಎಲ್ಲ ಮಾಡಬೇಕಾಗಬಹುದು ಅಂತ ಹೇಳಿ ನಾವು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ನಿನ್ನೆ ಸಂಜೆನೆ ಕರೆದುಕೊಂಡು ಬಂದಿದ್ವಿ. ಅವರೆಲ್ಲ ಸ್ಕ್ಯಾನ್ ಎಲ್ಲ ಮಾಡಿಬಿಟ್ಟು the child is completely perfect, ಏನು ಬೇಜಾರು ಸರಿ ವರಿ ಮಾಡಿಕೊಳ್ಳೋಕೆ ಏನೋ ಅವಶ್ಯಕತೆ ಇಲ್ಲ ಡೀಟೇಲ್ ಆಗಿ ಹೇಳಿದ್ದಾರೆ. ಇವತ್ತು ಬೆಳಿಗ್ಗೆ ಕೂಡ ನಾವು ಹೋಗಿ ಮಗುವನ್ನು ಆ, ನೋಡಿಬಿಟ್ಟು ಮತ್ತೊಮ್ಮೆ ರೀಕನ್ಫರ್ಮ್ ಮಾಡಿಬಿಟ್ಟು ಬಂದಿದ್ದೀವಿ. ಸೊ ಇವತ್ತು ಸಂಜೆ ಅಥವಾ ನಾಳೆ ಮಗು ಡಿಸ್ಚಾರ್ಜ್ ಮಾಡುವ ಒಂದು ಒಳ್ಳೆಯ ಬೆಳವಣಿಗೆ ಆಗ್ತೀನಿ ಈ ಸಂದರ್ಭದಲ್ಲಿ ನಾನು ಹೇಳಿಕೊಳ್ಳುತ್ತೇನೆ. ಮತ್ತೆ ಈ ಒಂದು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡ ಎಲ್ಲ ಆ, ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು, fire department, N D R F, S D R F, police, revenue, R D P R, health, ಈ ತರ ಎಲ್ಲಾ ಇಲಾಖೆಯ ಅಧಿಕಾರಿ ಸಿಬ್ಬಂದಿಗಳು. ಅದೇ ರೀತಿ ಕೆಲವೊಂದು ಇಲಾಖೆಯಲ್ಲಿ ಒಬ್ಬರಿಬ್ಬರು ಸ್ವಲ್ಪ ಎಕ್ಸ್ಪರ್ಟ್ ಇರ್ಬೋದು, ಅವರಾಗಿ ಬಂದು ಇನ್ಫಾರ್ಮೇಶನ್ ಎಲ್ಲ ಕೊಡ್ತಾ ಇದ್ರು. ಮತ್ತೆ ಸಾರ್ವಜನಿಕರು ಅಲ್ಲಿ ಇರುವವರು ಬಹಳಷ್ಟು ಲೈಕ್ ಪ್ರಿಲಿಮಿನರಿ ನಾವು ಅರೇಂಜ್ಮೆಂಟ್ ಮಾಡಕ್ಕೆ ಜೆ ಸಿ ಬಿ ಇರಲಿ, ಹಿಟಾಚಿ ಇರಲಿ, ಇದೆಲ್ಲ ತರಿಸಕ್ಕೆ, ಮತ್ತೆ ಏನು ಹುಕ್ಕ ಹಕ್ಕ ಇರಲಿ ಅಥವಾ ಬೇರೆ ರೀತಿ ಯಾವುದೋ ಸಣ್ಣ ಪುಟ್ಟ ವಿಚಾರ ಇದು ನಮ್ಗೆ ಬೇಕಾಗುತ್ತೆ ಅಂತ ಹೇಳಿದ್ರೆ ವಿತಿನ್ ಫೈವ್ ಟೆನ್ ಮಿನಿಟ್ಸ್ ಆದ ಮಧ್ಯರಾತ್ರಿಯಲ್ಲಿ ತಗೊಂಡ್ ಬಂದು ಕೊಡ್ತಾ ಇದ್ರು. ಉದಾಹರಣೆಗೆ ನೈಟ್ ಹನ್ನೆರಡುವರೆಗೆ ನನಗೆ ವ್ಯಾಕ್ಯೂಮ್ ಬೇಕಪ್ಪ ನಾನು ಹೇಳಿದ್ದೀನಿ, ವಿತಿನ್ ಹಾಫ್ ಅನ್ ಅವರ್ ಎರಡು ವ್ಯಾಕ್ಯೂಮ್ ಕ್ಲೀನರ್ ತಗೊಂಡು ಬಂದು ಕೊಟ್ಟರು. ಅಷ್ಟು ಒಳ್ಳೆಯ ಒಂದು ರೆಸ್ಪಾನ್ಸ್ ಸಾರ್ವಜನಿಕರು ಮತ್ತೆ ಎಲ್ಲ ಅಧಿಕಾರಿ ಸಿಬ್ಬಂದಿಗಳ ಹತ್ರ ಇತ್ತು. ಅದೇ ರೀತಿ ಮಾಧ್ಯಮ ಮಿತ್ರರು ತಾವು ಕೂಡ ನಮಗೆಲ್ಲ ಬೆಂಬಲ ನೀಡುವ ರೀತಿಯಲ್ಲಿ ತಾವೆಲ್ಲರೂ ಇದ್ದೀರಿ. ತಮ್ಮೆಲ್ಲರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳ್ತೇನೆ. ಮುಂದೆ ತಾವು ಹೇಳಿ ಕೇಳಿ ವಿಚಾರಕ್ಕೆ ಬಂದ್ರೆ ಇದ್ರ ಬಗ್ಗೆ ಏನು ಕಾನೂನಿನ ಕ್ರಮ, ಆದ್ರೆ ಸ್ಪಷ್ಟವಾಗಿ ಆ ನಮ್ಮ ಎಲ್ಲಾ ಜನರಿಗೂ ಗೊತ್ತಿದೆ ಈ ತರ ಘಟನೆಗಳು ಇಲ್ಲೊಂದು ಅಲ್ಲೊಂದು ನಮ್ಮ ದೇಶದಲ್ಲಿ ಆಗ್ತಾ ಇರ್ತದೆ. ಇದರಲ್ಲಿ ಕೆಲವೇ ಕೆಲವೊಂದು ರೆಸ್ಕ್ಯೂ ಆಪರೇಷನ್ ಯಶಸ್ವಿ ಆಗಿದೆ, ಉಳಿದ ಎಲ್ಲ ಫೇಲ್ಯೂರ್ ಆಗಿದೆ. ಕೆಲವೇ ಕೆಲವೊಂದು ಮಕ್ಕಳ ಮಾತ್ರ ರಕ್ಷಣೆ ಮಾಡಿ ಜೀವನ ಬದುಕಿಸಕ್ಕಾಯಿತು, ಉಳಿದ ಎಲ್ಲ ಕಡೆ ಫೇಲಿಯರ್ ಆಗಿದೆ. ಇದೆಲ್ಲ ಗೊತ್ತಿದ್ರು ಕೂಡ ಕೆಲವೊಬ್ಬರು ನಿರ್ಲಕ್ಷ್ಯ ಮಾಡ್ತಾರೆ. ಬೋರ್ವೆಲ್ ಮಾ ಕೊರಿತಾರೆ, ಮತ್ತೆ ಕೇಸಿಂಗ್ ಆಗ್ಲಿ ಬಿಡ್ಲಿ, ನೀರು ಬರ್ಲಿ ಬಿಡ್ಲಿ, ಅವರು ಬಿಟ್ಟು ಬಿಟ್ಟು ಮುಂದಿನ ಕೆಲಸಕ್ಕೆ ಹೋಗ್ತಾರೆ. ಸೊ ಮೊನ್ನೆ ಕೇಸಲ್ಲಿ ಅವರ ಸ್ವಂತ ಹೊಲದಲ್ಲಿ ಒಬ್ಬರು ಕೊರಿದ ಬೋರ್ ಇಂದ ಅವರ ಸ್ವಂತ ಮೊಮ್ಮಗನೇ ಕೆಳಗೆ ಬಿದ್ದು ಇಷ್ಟೆಲ್ಲ ದೊಡ್ಡ ಘಟನೆ ಆಗಿ ಸಮಸ್ಯೆಗಳಾಗಿದೆ. ಅಫ್ಕೋರ್ಸ್ ನಾವು ಆ ಮಗು ಮಗುವನ್ನು ಸೇವ್ ಮಾಡಕ್ಕಾಯ್ತು, ಆದ್ರೆ ಇದಕ್ಕೆ ಜವಾಬ್ದಾರಿ ಯಾರು, ಇದಕ್ಕೆ ಯಾರ ಮೇಲೆ ನಾವು ಬೆರಳು ತೋರಿಸ್ಬೇಕಾದ್ರೆ ಅದೊಂದು ದೊಡ್ಡ ಕ್ವಶನ್ ಮಾರ್ಕ್. ಸೊ ಇಲ್ಲ ಬರೇ ಅಧಿಕಾರಿಗಳು ನೋಡಿಲ್ಲ ಅಂತ ಹೇಳಕ್ಕಾಗತ್ತೆ. ಯಾಕಂದ್ರೆ ಒಂದ್ ಒಂದು ದಿನದಲ್ಲಿ ಆಗದೇ ಇರುವ ಕೆಲಸ ಎಲ್ಲೇ ಒಂದು ರಿಮೋಟ್ ಏರಿಯಾದಲ್ಲಿ ಒಂದು ಕೊಳದಲ್ಲಿ ಬೋರ್ವೆಲ್ ಯಾರಿಗೂ ಗೊತ್ತಿಲ್ಲದೆ ಮಾಡಿಬಿಟ್ಟು ಹೋಗಿಯ ಒಂದು ವಿಚಾರದಲ್ಲಿ ಈಗ ಅವರ ಜವಾಬ್ದಾರಿ ಕೂಡ ನಾವು ನೋಡಬೇಕಾಗುತ್ತೆ. ಆ ಒಂದು ಹೊಳದ ಮಾಲೀಕನದು ಮತ್ತೆ ಅವರು ಈ ತರ ಬೇಬಿ ಬೀಳಕ್ಕೆ ರೀಸನ್ ಆಗಿರುತ್ತೆ, ಇದೆಲ್ಲ ನಾವು ಸ್ವಲ್ಪ ನೋಡಿದ್ರೆ ಸಾರ್ವಜನಿಕರ ಒಂದು ಜವಾಬ್ದಾರಿ, ಅವರ ಒಂದು ತಿಳುವಳಿಕೆ ಕೂಡ ತುಂಬಾ ಅಗತ್ಯ ಇದೆ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಿಕೊಡ್ತೀನಿ. ಇದ್ರ ಬಗ್ಗೆ ನಾವು ಕಾಲಕಾಲಕ್ಕೆ ಮೀಟಿಂಗ್ಗಳು ಮಾಡ್ತಾ ಇರ್ತೀವಿ. In fact every three months ಒಮ್ಮೆ ನನ್ನ ಅಧ್ಯಕ್ಷತೆಯಲ್ಲಿ ಇರುವ ಸಮಿತಿಯಲ್ಲಿ ಒಂದು ತಿಂಗಳ ಹಿಂದೆ ಕೂಡ ಒಂದು ಮೀಟಿಂಗ್ ಆಯಿತು. ಸೊ ಅದರಲ್ಲಿ ಎಲ್ಲರೂ ದೃಢೀಕರಣ ಮಾಡಬೇಕಾಗುತ್ತೆ, ಯಾವುದೇ ಓಪನ್ ಬೋರ್ವೆಲ್ ಇಲ್ಲ ಅಂತ ಹೇಳಿ. ನಂತರ ಪ್ರತಿಯೊಂದು ಬೋರ್ವೆಲ್ ಕೊರೆಯುವುದಕ್ಕೆ ಮುಂಚೆ ಪರ್ಮಿಷನ್ ಕೇಳಬೇಕಾಗುತ್ತೆ. ಈ ತರ ಎಲ್ಲ ನಾವು ಹೇಳಿದ್ದು ಕೆಲವೊಬ್ಬರು ಅದನ್ನು ವೈಲೇಟ್ ಮಾಡ್ತಾ ಇದ್ದಾರೆ. ಸೊ ಇನ್ನು ಮುಂದೆ ಕಟ್ಟುನಿಟ್ಟಾಗಿ ನಾವು ಮಾಡ್ತೀವಿ. ಯಾವುದೋ ಒಂದು ಬೋರ್ವೆಲ್ ಕೊರೆಯೋಕೆ ಮುಂಚೆ ಆ ತಾಲೂಕಾ ಆಫೀಸಲ್ಲಿ ಪರ್ಮಿಷನ್ ತಗೊಳ್ಳಬೇಕಾಗುತ್ತೆ, ಅರ್ಜಿ ಹಾಕಿ ಒಂದು. ಎರಡನೇದು, ಬೋರ್ವೆಲ್ ಕೊರೆಯುವಾಗ ಆ ಬೋರ್ವೆಲ್ ಕೊರೆಯುವ ಸ್ಥಳವನ್ನು ನಮ್ಮವರು ವೀಕ್ಷಣೆ ಮಾಡುತ್ತಾರೆ. ಅದೇ ರೀತಿ ಬೋರ್ವೆಲ್ ಕೊರಿದ ಮೇಲೆ ಕೂಡ ಆ ಬೋರ್ವೆಲ್ ಕ್ಲೋಸ್ ಆಗಿದ ಇಲ್ಲವ, ಕವರ್ ಆಗಿದ ಇಲ್ಲವ, ಸುಮ್ಮನೆ ಬಿಟ್ಟು ಹೋಗಿದಾರ ಇಲ್ಲವ, ಇದ್ರ ಬಗ್ಗೆ ಎಲ್ಲ ಕೂಡ ನೋಡಿ ಖಚಿತಪಡಿಸಿಕೊಳ್ಳುತ್ತಾರೆ. ನಂತರನೇ ನಾವು ಆ ಬೋರ್ವೆಲ್ ಅನ್ನು ಫಂಕ್ಷನಿಂಗ್ ಮಾಡಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ. ಇಲ್ಲಾಂದ್ರೆ ಆ ಹೊಲದ ಮಾಲೀಕರು ಮತ್ತು ಬೋರ್ವೆಲ್ ಯಾರು ಡ್ರಿಲ್ ಮಾಡ್ತಾರೋ ಆ ಕಂಪನಿ ಕಾಂಟ್ರಾಕ್ಟರ್ ಆಗಿಲ್ಲ, ಅವರಿಬ್ಬರ ಮೇಲಿನ ನಾವು ಸೂಕ್ತವಾದ ಕಾನೂನು ಕ್ರಮವನ್ನು ನಾವು ಕೈಗೊಳ್ತೀವಿ. ಈ ಒಂದು ಘಟನೆಯಲ್ಲಿ ಕೂಡ ಈಗಾಗಲೇ ಆ ಥರ ಒಂದು ಕಾನೂನಿನ ಕ್ರಮ ಕೈಗೊಳ್ಳಕ್ಕೆ ನಾವು ಈಗಾಗಲೇ ಸೂಚನೆ ಕೊಟ್ಟಿದ್ದೀವಿ. ಆದ್ರಿಂದ ಮುಂದೆ ಕೂಡ ವಿಜಯಪುರ ಜಿಲ್ಲೆಯ ಸಮಸ್ತ ನಾಗರಿಕರು ಇದ್ರ ಬಗ್ಗೆ ಬಹಳಷ್ಟು ಕಾಳಜಿ ವಹಿಸಿ, ಇದು ಏನೋ ಒಂದು ರಿಮೋಟ್ ಹೊಳ ಇರುವುದರಿಂದ ಈ ತರ ಘಟನೆ ಇದೆ. ಇದೇ ಒಂದು ಊರೊಳಗೆ ಅಥವಾ ಊರ್ ಪಕ್ಕದಲ್ಲಿ ಏನಾದ್ರೂ ಒಂದು ಓಪನ್ ಬೋರ್ವೆಲ್ ಇದ್ರೆ ಇನ್ನೂ ಜಾಸ್ತಿ ಮಂದಿ ಕೂಡ ಲೈಕ್ ಸಫರ್ ಆಗಿರುವ ಒಂದು ಚಾನ್ಸಸ್ ಇದೆ. ಸೊ ದಯವಿಟ್ಟು ಸಾರ್ವಜನಿಕರು ತಮ್ಮ ಜವಾಬ್ದಾರಿನ ಅರ್ಥ ಮಾಡಿಕೊಳ್ಳಬೇಕಂತ ನಾವು ಈ ಒಂದು ಸಂದರ್ಭದಲ್ಲಿ ಕೇಳ್ತೀವಿ.
ಸರ್, ಈಗ ಕೇಸಿಂಗ್ ಬಗ್ಗೆ ಹೇಳ್ತಾರೆ, this has come in the blessing of his guys kind of. ಅವರು ಕೇಸಿಂಗ್ ಹಾಕಿದ್ರೆ ಇನ್ನೂ ಜಾಸ್ತಿ ಸಮಸ್ಯೆ ಆಗ್ತದೆ.
ನೈಟ್ ಒಂದು ಹನ್ನೊಂದು ಗಂಟೆಯಷ್ಟಿಗೆ, ಮೂರು ಗಂಟೆಯಷ್ಟಿಗೆ ಎಸ್ ಡಿ ಆರ್ ಎಫ್ ತಂಡ ಬೆಳಗಾವಿಯಿಂದ ಬಂದರು. ಅದೇ ರೀತಿ ಬೆಳಿಗ್ಗೆ ಆರು ಆರೂವರೆ ಒಳಗಡೆ ಎನ್ ಡಿ ಆರ್ ಎಫ್ ತಂಡ ಹೈದರಾಬಾದಿಂದ ಬಂದರು. ಅವರು ಕೂಡ ಕೆಲಸಗಳನ್ನು ಮಾಡಕ್ಕೆ ನಮಗೆ ಒಂದು ಟಿಪ್ಸ್ ಅನ್ನು ಕೊಡ್ತಾ ಇದ್ರು. ಸೊ ಈಗ ನಾವು ಟ್ರೆಂಚಿಂಗ್ ವರ್ಕ್ ಅನ್ನು ನಾವು ಮುಂದುವರಿದು ಹೋಗ್ತಾ ಇದ್ದೀವಿ. ಸೊ ಈಗ ಎಸ್ ಪಿ ಅವರು ಸ್ವಲ್ಪ ಹೇಳ್ತಾರೆ ಹೇಗೆ ನಾವು ಕೆಳಗಡೆ ಹೋಗಿದ್ದೀವಿ.
ನೋಡಿ, ಇದರಲ್ಲಿ ಬಹಳ ಮುಖ್ಯವಾದ ಡಿಸಿಷನ್ ಅಂದ್ರೆ ಪ್ಯಾರಲಲ್ ಇನ್ನೊಂದು ಎಷ್ಟು ಡಿಸ್ಟೆನ್ಸ್ ಅಲ್ಲಿ ಅದನ್ನು ತೋಡುವುದು. ನಾವು ಈಗಾಗಲೇ ನಮ್ಮ ಹತ್ರ ಒಂದು ಬೋರ್ವೆಲ್ ಇದೆ, ಅದು ಕೇಸಿಂಗ್ ಇಲ್ಲ, ಅಂದ್ರೆ ಅದರಲ್ಲಿ ಒಳಗಡೆ ಮಣ್ಣು ಬೀಳಬಹುದು. ಸೊ ನೀವು ಅದನ್ನು ಪ್ಯಾರಲಲ್ ಆಗಿ ತೋಡುವಾಗ ಅಲ್ಲಿ ಮಣ್ಣು ಬೀಳುವ ಸಹ ಸಾಧ್ಯತೆ ಇರುತ್ತದೆ. ಸೊ ಡ್ರಿಲ್ಲಿಂಗ್ ಮಾಡುವಾಗ ಫುಲ್ ಟೈಮ್ ಮಣ್ಣು ಬೀಳ್ತಾ ಇದೆಯೋ ಇಲ್ವೋ ಅದರ ಬಗ್ಗೆ ಕಂಟಿನ್ಯೂಸ್ ಮಾನಿಟರಿಂಗ್ ಮಾಡ್ಲಾಗ್ತದೆ. ಸೊ ಅದರಲ್ಲಿ ಮಣ್ಣು ಬೀಳದ ಹಾಗೆ ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಆಲ್ಮೋಸ್ಟ್ ಐದಾರು ಅಡಿ ಅಂತರದಲ್ಲಿ ದೂರದಲ್ಲಿ ಫಸ್ಟ್ ನಾವು ಇಪ್ಪತ್ತೆರಡು ಫೀಟ್ ಕೆಳಗಡೆ ಹೋಗಿದ್ದೀವಿ. ಇದರಲ್ಲಿ ಇನ್ನೊಂದು ಚಾಯ್ಸ್ ಆಫ್ ಇಕ್ವಿಪ್ಮೆಂಟ್ ಯಾವುದರಿಂದ ಹೊಡುದು ಅಂದ್ರೆ ಡಿಗ್ ಮಾಡ್ಬೇಕಾದ್ರೆ ಹೇಗೆ ಎಫೆಕ್ಟಿವ್ ಆಗಿ ಹೆಂಗ್ ಆಗ್ತದೆ. ಫಸ್ಟ್ ಒಂದು ಬಕೆಟ್ ತರ ತಂದು ಜೆ ಸಿ ಬಿ ಹಿಟಾಚಿ ಮೂಲಕ ಅದನ್ನು ತೆಗೆಯಲಾಗಿತ್ತು. ಆಮೇಲೆ ಅದು ಬಕೆಟ್ ಇಂದ ಅಷ್ಟು ಎಫೆಕ್ಟಿವ್ ಆಗಿ ಆಗ್ತಿರ್ಲಿಲ್ಲ, ಯಾಕಂದ್ರೆ ಹಾರ್ಡ್ ರಾಕ್ ಸರ್ಫೇಸ್ ಅದು ಬ್ರೇಕ್ ಆಗ್ತಿರ್ಲಿಲ್ಲ. ಅದು ಬ್ರೇಕ್ ಮಾಡೋಕ್ಕೆ ಮತ್ತೆ ಸ್ಟೋನ್ ಬ್ರೇಕರ್ ಇನ್ನೊಂದು ಬಿಟ್ ಬರುತ್ತೆ, ಅದು ಮುಂದೆ ಹಿಟಾಚಿಗೆ ಮುಂದೆ ಹಚ್ಚಿ ಅದು rock breaker rock breaker use ಮಾಡಿ ನಾವು ಅದನ್ನು ಟ್ವೆಂಟಿ ಟೂ ಫೀಟ್ ಡೀಪ್ ಹೋಗಿದ್ವಿ. ಅದು ಡೀಪ್ ಹೋದ ನಂತರ next challenge is tunnelling. Tunnel ಮಾಡ್ಬೇಕಾದ್ರೆ ಮನುಷ್ಯ ನಿಂತು ಟನೆಲ್ ಮಾಡ್ಬೇಕಾದ್ರೆ ಸೀದಾ ಪ್ಯಾರಲಲ್ ಹೋಗ್ಲಿಕ್ಕೆ ಆಗಲ್ಲ. ಅವರಿಗೆ ಕೆಳಗಡೆ ಆ ರೀತಿ ಸ್ಲ್ಯಾಂಟಿಂಗ್ ಟನೆಲಿಂಗ್ ಮಾಡ್ಬೇಕು. ಸೊ ಅದು ಸಹ ಫಸ್ಟ್ ದೊಡ್ಡದಾಗಿ ಒಂದು ಓಪನಿಂಗ್ ಮಾಡಿ ಆಮೇಲೆ ಅದು ಸಣ್ಣ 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 ಮಾಡ್ತಾ ಹೋಗಿ ಒಳಗಡೆ ಆ ರೀತಿ ಟನೆಲಿಂಗ್ ಮಾಡಕ್ಕೆ ಆಲ್ಮೋಸ್ಟ್ ಆರು ಫೀಟ್ ಆರು ಏಳು ಅಡಿ ಒಳಗಡೆ ಟನೆಲಿಂಗ್ ಮಾಡ್ಕೊಂಡು ಹೋಗಿದೀವಿ. ಅದಕ್ಕೆ ಹ್ಯಾಂಡ್ ಹೆಲ್ಡ್ ಒಂದು ರಾಕ್ ಬ್ರೇಕರ್ ಬರುತ್ತೆ, ಅದನ್ನು ಯೂಸ್ ಮಾಡಿದೀವಿ. ಸೊ ಇದರಲ್ಲಿ ಇಂಡಿಯಾದ ತಂಡ ಸಹ ಆಮೇಲೆ ಬಂತು, ಅವರ ಹತ್ತಿರ ಸಹ ಒಂದು ಇಕ್ವಿಪ್ಮೆಂಟ್ ಇತ್ತು. ಆದ್ರೆ ಅದು ಪವರ್ ಕಡಿಮೆ ಇರೋದ್ರಿಂದ ಅದು ಚಿಪ್ಪಿಂಗ್ ಸ್ವಲ್ಪ ಸ್ಲೋ ಆಗಿ ಆಗ್ತದೆ. ಈಗ ನಮ್ಗೆ ಮಗುವಿನ ಕಂಡೀಷನ್ ಹೇಗಿದೆ ಕಂಟಿನ್ಯೂಸ್ ಮಾನಿಟರಿಂಗ್ ಮಾಡ್ತಿರುವಾಗ ಆದಷ್ಟು ಬೇಗ ನಾವು ಇಪ್ಪತ್ತೆರಡು ಅಡಿ ಮುಟ್ಬೇಕು ಅನ್ನುವ ಲೆಕ್ಕದಲ್ಲಿ ಚಾಯ್ಸ್ ಆಫ್ ಇಕ್ವಿಪ್ಮೆಂಟ್ ನಾವು ಮುಂಚೆ ಮಾಡಿದೀವಿ ಹ್ಯಾಂಡ್ ಬ್ರೇಕರ್, ಅಲ್ಲಿಂದಾನೇ ನಾವು ಆ ಕಾರ್ಯಾಚರಣೆ ಮುಂದುವರಿಸಿದೀವಿ. ಮತ್ತೆ ಇದರಲ್ಲಿ ಎಸ್ ಡಿ ಆರ್ ಎಫ್ ಆಗಲಿ, ಎನ್ ಡಿ ಆರ್ ಎಫ್ ಆಗಲಿ, ಫೈರ್ ಡಿಪಾರ್ಟ್ಮೆಂಟ್, ಅದ್ರ ಜೊತೆಗೇನೆ ಲೋಕಲ್ ಕೆಲವು ಲೇಬರ್ ಇದ್ದಾರೆ ನಮ್ಮ ಇಲ್ಲಿ ಕ್ವಾರಿಗಳಲ್ಲಿ, ಕೋರೆಗಳಲ್ಲಿ ಅಥವಾ ಬ್ಲಾಸ್ಟಿಂಗ್ ಏರಿಯಾದಲ್ಲಿ ಕೆಲಸ ಮಾಡೋರು ಅಂತ ಇಬ್ರು ಮೂರು ಜನ ಲೇಬರ್ ಸಹ ನಮ್ಮ ಜೊತೆ ಇದ್ರು. ಅವರಿಗೆ ಸಹ ಕರೆಕ್ಟ್ ಆಗಿ ಅಲ್ಲಿ ಯೂಸ್ ಮಾಡಿ, ಅವರ ಎಕ್ಸ್ಪರ್ಟೀಸ್ ಅನ್ನು ಯೂಸ್ ಮಾಡಿ ನಾವು ಆ ಇಪ್ಪತ್ತೆರಡು ಅಡಿಯ ತನಕ ಹೋಗೋದ್ರಲ್ಲಿ ಯಶಸ್ವಿ ಆಗಿದೆ. ಲಾಸ್ಟ್ ಮೂಮೆಂಟ್ ಅಲ್ಲಿ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅದು ಹೋಲ್ ಡ್ರಿಲ್ ಆದ ನಂತರ ನಾವು ಒಂದು ಎರಡು ಫುಟ್ ಕೆಳಗಡೆ ಹೋಗಿದ್ದೀವಿ, ಡ್ರಿಲ್ ಆಗಿದೆ. ಯಾವಾಗ ಮಗು ಕಾಣ್ತಾ ಇದೆ, ಮೇಲೆ ಇದೆ ಒಂದು, ಆದ್ರೆ ಮಗುವಿನ ತಲೆ ಮಾತ್ರ ಕಾಣ್ತಾ ಇದೆ, ಆಕ್ಸೆಸಿಬಲ್ ಇದೆ, ಕೈಯಿಂದ ನಾವು ಮುಟ್ಟಬಹುದು, ಆದ್ರೆ ಕೆಳಗಡೆ ಅದು ಇಲ್ಲಿಂದ ತರ್ಲಿಕ್ಕೆ ಆಗಲ್ಲ. ಮತ್ತೆ ಅದು ಹೇಗೆ ತರುವುದು, that was the critical decision. ಆ ಸಂದರ್ಭದಲ್ಲಿ ಲಾಸ್ಟ್ ಮೂಮೆಂಟ್ ಕಟಿಂಗ್ ಮಾಡೋಕ್ಕೆ ನಾವು ಒಂದು ಟೆಂಪಲ್ ಅಲ್ಲಿ ಎಲ್ಲಿಯಾದ್ರೂ ಮೆಸನ್ರಿ ಕೆಲಸ ಮಾಡುವವರು ಅಥವಾ ಸ್ಟೋನ್ ಕಟಿಂಗ್ ಮಾಡುವವರು ಅಂತ ಅವ್ರು ಇಬ್ರು ಜನ ಇಬ್ರು ಜನ ಇಬ್ರು ಮಂದಿ ಬಂದಿದ್ರು. ಅದು ತಮಿಳುನಾಡು ಮೂಲದವರು, ಇಲ್ಲಿ ಬಂದು ಕೆಲಸ ಮಾಡ್ತಾರೆ. ಹೆಸರಿದೆ ಹೆಸರು ಇಬ್ರು ಮಂದಿ ಬಂದಿದ್ದಾರೆ. ಅವರಿಗೆ ಕರೆಸಿಕೊಂಡು ಲಾಸ್ಟ್ ಮೂಮೆಂಟ್ ಏನೋ ಸಣ್ಣ ಸ್ಮಾಲ್ ಲೆವೆಲ್ ಆಫ್ ಚಿಪ್ಪಿಂಗ್ ಏನಿದೆ ಅದು ಯಾವ ಎಲ್ಲಿ ಮಗು ಸಿಲುಕಿಕೊಂಡಿತ್ತು ಆ ಹೋಲನ್ನು ದೊಡ್ಡದು ಮಾಡೋದು, ಸೊ that ಕೆಳಗಡೆ ಆರಾಮಾಗಿ ಬರ್ಬಹುದು. ಲಾಸ್ಟ್ ಕಟಿಂಗ್ ಇವರು ಮೆಸನ್ನೆಲ್ಲ ಮಾಡಿದ್ದಾರೆ. ಸೊ ಇಲ್ಲಿ ಬಹಳಷ್ಟು ಡಿಸಿಷನ್ ಇದರಲ್ಲಿ ಯಾವ ರೀತಿ ಆಗಿದೆ, ಚಾಯ್ಸ್ ಆಫ್ ಇಕ್ವಿಪ್ಮೆಂಟ್, ಎಷ್ಟು ದೂರದಲ್ಲಿ ಇದನ್ನು ಕೊಡುವುದು, ಎಷ್ಟು ಆಳವಾಗಿ ಹೋಗುವುದು, ಎಷ್ಟು ಎಷ್ಟು ಆಳ ಡೀಪ್, ಎಷ್ಟು ಡೀಪ್ ಹೋಗ್ಬೇಕು, that was the most critical decision. ಯಾಕೆಂದ್ರೆ ಮಗು ಇಪ್ಪತ್ತು ಫೂಟ್ ನಾವು ಊಹಿಸ್ಕೊಂಡಿದ್ದೀವಿ, ಅದಕ್ಕಿಂತ ಕೆಳಗಡೆ ನಾವು ಹೋಗ್ಬೇಕು ಅಂದ್ರೆ ಮಗು ಮಗುವಿಗೆ ಯಾವುದೇ ರೀತಿಯ ಅಪಾಯ ಆಗಬಾರದು. ಕಂಟಿನ್ಯೂಸ್ ಆಗಿ ಒಂದು ಮೆಜರ್ಮೆಂಟ್ ಮಾಡ್ತಾ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದನ್ನು. ಸೊ ಫಸ್ಟ್ ಇನಿಷಿಯಲಿ ಫಾಸ್ಟ್ ಆಯ್ತು ಆಪರೇಷನ್. ಆಮೇಲೆ ಹೇಗೆ ನಾವು ಕೆಳಗಡೆ ಹೋಗ್ತೀವಿ ಲಾಸ್ಟ್ ತ್ರೀ ಫೀಟ್, ಅದಕ್ಕೆ ನಾವು ಬಹಳ ಸೂಕ್ಷ್ಮವಾಗಿ ಮಾಡಬೇಕಾಗಿತ್ತು. ಬಟ್ ಅದು ಎಫೆಕ್ಟಿವ್ ಆಗಿ ಆಗಿದೆ. ಎಲ್ಲ ಕರೆಕ್ಟ್ ಆಗಿ ರೈಟ್ ಡಿಸ್ಟೆನ್ಸ್ ಅಲ್ಲಿ ನಾವು ಹೋಗಿ ಮಗುವಿಗೆ ಮಗುವಿಗೆ ಉಳಿಸ್ಕೊಳ್ಳೋಕೆ ನಾವು ಯಶಸ್ವಿ ಆಗಿದೆ.
ಈಗ ಪುಷ್ ಮಾಡಬೇಕು ಮೇಲ್ಗಡೆ ಅನ್ನೋದು ಅದು ವಿಚಾರ.
ಇನ್ನೊಂದು ವಿಚಾರ ಇತ್ತು, ಪುಷ್ ಮಾಡಿ ಮಗುವಿಗೆ ಮೇಲೆ ತರುವುದು ಅಂತ. ಬಟ್ ಅದರಲ್ಲಿ ಸಹ ರಿಸ್ಕ್ ಹೇಗಂದ್ರೆ, ಈಗಾಗಲೇ ಡಿ ಸಿ ಸಾಹೇಬ್ ಹೇಳಿದ ಹಾಗೆ ಮಗುವಿನ ಪೊಸಿಷನ್ ನಮ್ಗೆ ಗೊತ್ತಿಲ್ಲ, ಅದು ಸಣ್ಣ ಮಗು ಮತ್ತೆ ಅದು ಪೊಸಿಷನ್ ಚೇಂಜ್ ಮಾಡ್ತಾ ಇರ್ತದೆ. ಹಾಗಿರುವಾಗ ಪುಷ್ ಮಾಡಿದ್ರು ಸಹ ಮೇಲೆ ತರುವುದು ಹೇಗೆ, ಅದು ರಿಸ್ಕ್. ಮತ್ತೆ ಪುಷ್ ಅಂದ್ರೆ ಇಪ್ಪತ್ತು ಫುಟ್ ಫೀಟ್ ಮೇಲೆ ಅಷ್ಟು ಪುಷ್ ಆಗ್ಬೇಕು, ಅಷ್ಟು ಪುಷ್ ಮಾಡುವಂತ ಇಕ್ವಿಪ್ಮೆಂಟ್ ನಮ್ಮಲ್ಲಿ ಆ ಸಮಯದಲ್ಲಿ ಲಭ್ಯ ಇರಲಿಲ್ಲ. ಸೊ ಅದು ಒಂದು ರಿಸ್ಕಿ ಆಪ್ಷನ್ ಅಂತ ಹೇಳ್ಬಿಟ್ಟು ಅದನ್ನು ನಾವು ಕೈ ಬಿಟ್ಟು ಈಗ ಹೀಗೆ ನಾವು ಮಗುವಿಗೆ ಮೇಲೆ ಸ್ವಲ್ಪ ಕೈಯಿಂದ ಆಕ್ಸೆಸ್ ಮಾಡಬಹುದಿತ್ತು. ಸೊ ಒಬ್ಬ ಮನುಷ್ಯ ಮಗುವಿಗೆ ಸ್ವಲ್ಪ ಮೇಲೆ ಎತ್ತಿ ಸ್ವಲ್ಪ ಸ್ಪೇಸ್ ಕ್ರಿಯೇಟ್ ಮಾಡಿ ಆ ಚಿಪ್ಪಿಂಗ್ ಮಾಡಿದ್ದಾರೆ. ಸೊ that chipping ಮಾಡುವಾಗ ಮಗು ತಲೆಗೆ ತಾಗಬಾರ್ದು. ಆ ವಿಚಾರದಲ್ಲಿ ಈ ಆ ರೀತಿ ಸ್ವಲ್ಪ ಸೂಕ್ಷ್ಮವಾಗಿ ಕಾರ್ಯಾಚರಣೆ, ಲಾಸ್ಟ್ ಕೊನೆ ಹಂತದ ಕಾರ್ಯಾಚರಣೆ ಅಷ್ಟು ಸೂಕ್ಷ್ಮವಾಗಿ ನಡೆಸ್ತಾರೆ.
ಸರಿ, ಬೋರ್ವೆಲ್ ಕೊರೆಯೋ ನಿಯಮಾವಳಿಗಳು ಏನದಾವೆ, ಏನು?